ಆದಿಶಕ್ತಿ.
ಹೌದು ಅದಾಳ.
ಹೌದು ಹೌದ್ರಲ್ಲೇ
ನಾ ದೊಡ್ಡವ ನಾ ದೊಡ್ಡವ ಅಂತ ಹೇಳ್ತಿ.
ಹೇಳ್ತಾನ ಮೌಲ.
66 ಕೋಟಿ ದೈತ್ರಿದ್ರು, 33 ಕೋಟಿ ದೇವತ್ಯಾರಿದ್ರು.
ಹೌದ ಬೇ
ದೇವತೆ ಯಾರಿದ್ರು?
ಇದ್ರು.
ದೈತ್ರ ದೇವತ್ಯಾರನ್ನ ಹೊಡೆದು ಓಡಿಸಿ ದೇವಲೋಕ ನಾವ ಆಳ್ಬೇಕನ್ನುವಂಥ ಇಚ್ಛಾ ತಾಳಿದ್ರು.
ಹ ಹ
ಹೌದು.
ಖರೆ ಐತ್ರಿ.
ಅವಾಗ ಎಲ್ಲಿ ಹೋಗಿತ್ತು ನಿಮ್ಮ ಗಂಡ ದೇವ್ರ?
ಎಲ್ಲಿ ಹೋಗಿದ್ರು ಮೌಲ?
ಎಲ್ಲಿ ಹೋಗಿದ್ದೇವೋ ಪರಮಾತ್ಮ?
ಚಾಚ ಮ್ಯಾಲ್ ಸಾಚ
ಅಲ್ಲ, ಸ್ವತಃ ಎಲ್ಲ ದೇವತ್ಯಾರು ಓಡಿ ಬಂದ ಆದಿಶಕ್ತಿ ಎದುರಿಗೆ ನಿತ್ರ.
ಹೇಳ್ರಿ ನಿಂತ ಏನಂತಾರೆ?
ಯವ್ವ, ನಾವ 33 ಕೋಟಿ ಅದೀವ, ಅವ್ರ 66 ಕೋಟಿ ಅದಾರ.
ಹಾ ಖರೆ ಅದಾರ.
ಇಬ್ಬಿಬ್ಬರ ಬಂದು ಒಬ್ಬೊಬ್ಬರಿಗೆ ಗಂಟು ಬಿದ್ರ ನಾವು ತಡೆಯಂಗಿಲ್ಲ, ನಮ್ಮ ಸಾವು ಖಚಿತ ಐತಿ.
ತಡಂಗಿಲ್ಲ ತಡಂಗಿಲ್ಲ ಐತಿ.
ನಿನ್ನ ಪಾದಕ್ಕೆ ಬಂದು ಬಿದ್ದದೀವ, ಓಡ್ಯಾಗ ತೋಗಾರ ಯವ್ವ ನಮ್ಮನ್ನ ಎಲ್ಲಿ ಬಚ್ಚಿಡ್ತಿ ಈಡಂದ್ರು.
ಹೈಕೋ ತಾಯಿ ಉಡ್ಯಾಗ ಇಡು ಇಡು ಅಂದಾಗ
ಅವಾಗ ಹೇಳ್ತಾಳ ಆದಿಶಕ್ತಿ,
ತಾಯಿ ಏನ್ ಹೇಳ್ತಾಳ ಆದಿಶಕ್ತಿ?
ನೋಡಪ್ಪ, ಅವ್ರದ ಜನಸಂಖ್ಯೆ ಹೆಚ್ಚೈತಿ ನಿಮಗಿಂತ,
ಹಾ ಹೌದು, ಹೆಚ್ಚೈತಲ್ರಿ.
ಅವ್ರ ಕೈ ಒಳಗಿಂದ ನೀವು ಉಳಿಬೇಕಾದ್ರೆ ನಾ ಹೇಳ್ದಂಗೆ ನೀವು ನಡ್ಕೋತೀರಿ ಏನಂದಳಕಿ.
ಉಳಿಬೇಕಾದ್ರ ಹೌದು, ಏನಂತ ಹೇಳ್ತಾಳ ತಾಯಿ?
ನಾವೊಂದ ವಿಶಾಲವಾದ ಒಂದು ಆಕಳಾಗಿ ನಿಂದಿರ್ತಾನೆ,
ಹಾ ಹೌದೇನು ಆಕಳಾಗಿ ನಿಂದಿರ್ತೀನಿ.
ಆಕಳಾಗಿ ನಿಂದಿರ್ತೀನಿ, ನನ್ನ ಹೊಟ್ಟಿ ಒಳಗೆ ಬಂದು ಅಡಕ್ಕಾಗ್ರಿ
ಹೌದು, ಒಂದೊಂದು ಜಾಗದಾಗ ಬಂದು ಕುಂದ್ರಿ ಅಂತ ಹೇಳ್ತಾಳ ತಾಯಿ.
ಅಡಕ್ಕಾಗ್ರಿ.
ಅಂದಾಗ
ಅವರ ದೃಷ್ಟಿ ಒಳಗಿಂದ ಅವ್ರ ನೆದರಾಗಿಂದ ನಿಮ್ಮನ್ನ ಕಾದ ಕಾಪಾಡಿ ಪಾರ್ ಹಾಸ್ತನ ಅಂದಾಗ ಒಬ್ಬೊಬ್ಬರು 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 ಬಂದು ಆಕಿ ಹೊಟ್ಯಾಗ ಅಡಕ್ಕಾದ್ರ.
ಪಾರ. ಹೌದು, ಪಾರ ಮಾಡ್ತೀನಿ ಅಂದಾಳ ತಾಯಿ. ಹೌದು, ಹೊಡಕಾಗ್ಯಾರ್ರಿ. ಹಾ
ಬರೀ ಅವಾಗ ಆಕಳಟ್ಟ ಇದ್ದು ಗೂಳಿಯನ್ನು ಸತ್ತಿದ್ವನ?
ಹಾ ಬೇಕಲ್ಲ, ಆಕಳು ಒಂದೇ ಇತ್ತಲ್ಲ ಅವಾಗ ಗೂಳು ಹೋಗಿತ್ತು.
ಗೂಳು ಹೋಗಿದ್ದೋಳು.
ಸಾವ್ಕಾಸು ಆಕಳು ಒಂದ ಇತ್ತನ, ಗೂಳಿನೂ ಇತ್ತ, ಇಲ್ಲಟ್ಟು ತಂದೈತಿ, ತಂದಾರಿಲ್ಲ, ಬೇಡ್ದಟ್ಟು ರೊಕ್ಕ ಕೊಟ್ಟು ಕರ್ಸ್ಯಾರ ಇದನ್ನ.
ಹಾ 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 ಒಂದೇ. ಹಾ ಇದು ದೊಡ್ಡ ಗೂಳಿದು ಏನ್ ಮಾಡ್ತಿದ್ದು ಗೂಳಿ
ಅವ್ನ ಒಬ್ಬನ ನಿತ್ರ ಟೇಜ್ ತುಂಬತೈತಿ ಈಗ ಸದ್ದ.
ಹಂಗ?
ಹೌದು ಹೌದು.
ಹೌದು.
ಇವನ್ ಒಳಗೆ ಇಟ್ಕೋಬೇಕಾಗಿತ್ತಲ್ಲ.
ಏ ಜಾಗಿಲ್ಲ ಅಲ್ಲಿ ಇಟ್ಕೊಳಕ.
ಹಾ
ಅದಕ್ಕ ಸದ್ದ ಕೈಗೆ ಮನಿ ಒಳಗೊಂದು ಮನಿ ವಾಸ್ತುಕ ಮಾಡುತ್ನ್ಯಾಗ
ಏನ್ ಮಾಡ್ತಾರವ?
ಹಾ ಏನಾಗ್ತತ್ರಿ?
ಪಟ್ನ ಆಕಳನ ಒಯ್ತಾರ ಮನ್ಯಾಗ, ಗೂಳಿ ಒಯ್ತಾರನ?
ಹೌದು, ಖರಿ ಅದ. ಹೇ ವಯಸ್ರು ಗೂಳಿ ತೊಗೊಂಡು ಏನ್ ಮಾಡ್ತೀರಿ ಅದಕ್ಕೆ?
ಇದು ಗೂಳಿ ಮಂದಿ ಹೊಲ್ದಾಗ ಬಾಡಿಗೆ ಐತಿನಂಗ ದುಡಿದು,
ಹಾ ಹಾ
ಮಟ್ಟಿ ಎತ್ತಿಗತೆ
ನಿಂದ ಎಟ್ಟ ಸುಮ್ ಬಾಡಿಗೆ ಐತಿನಂಗ ದುಡಿದ ಅಟ್ಟ ನಿಂದ ಅಗದ.
ಹೌದು, ಖರಿ ಅದ ಖರಿ ಅದ.
ಮನ್ಯಾಗ ಹೋಗಿ ಆಕಳ ಒಳಗೆ ಹೊಕ್ಕ ಹೊರಗೆ ಬರ್ಬೇಕಂದ್ರನ ಬರೇ ಒಂದು ಮೈಲಿಗೆ ಆಗಲಿ ಮುಡ್ಚಟ್ಟಾಗಲಿ ಸೂತಕ್ಕಾಗಲಿ ಆಕಳ ಗೋಮಾತ್ರೆ ತಗೊಂಡು ಮನಿ ಒಳಗೆ ಹೊಡೆದ್ರಂದ್ರೆ ಮೈಲಿಗೆ ಮುಡ್ಚಟ್ಟ ಎಲ್ಲ ಹೋಗ್ತೈತೆ ಅಂತ ಹೇಳ್ತಾರ.
ಹಾ ಮನಿ ಶಾಂತಿ. ಹೌದು ಹೌದು ಹೌದು, ನಾಶಿಯಾಗಿ ಹೋಗ್ತದೆ.
ಖರೆ.
ಮತ್ತಿದ ಗೂಳಿ ಮೂತ್ರ ತಂದು ಹೊಡಿಬೇಕು ಒಳಗೆ.
ಹಾ
ಏ ಹಂಗ ಹೊಡಿಲಾಕ ಬರುದಿಲ್ಲ ತಂಗಿ,
ಬರುದಿಲ್ಲ, ಅದೇನ್ ಮಾಡ್ತೀರಿ ಸರ್?
ಏ ತಮ್ಮ, ಇದ್ರು ಹೊಡೆದ್ರೆ ಹೊಳಿ ಉಲ್ಲಟ್ ಚಿಕ್ಕಾಡಾಗ್ಲಕ್ ಚಾಲೂ ಮಾಡ್ತಾವು.
ಹೌದು, ಮತ್ತೆ ಚಿಕ್ಕಾಡ ಉಪರೇಟಿ ಮತ್ತೆ ಹೇಳ್ತಾವ.
ಎಲ್ರಿ ಒಳಗಿನ ಪಾಪ ಹೋಗ್ತತಿ ಅನ್ನಿ, ಸೂತಕ್ ಹೋಗಂಗಿಲ್ಲ, ಉಲಟ್ ಮಾತು ಒಳಗೆ ಬರ್ತತಿ ಅದ.
ಹೇ ಹೇ ಹೋಗುದಿಲ್ರಿ, ಹೋಗೋದಿಲ್ಲ, ಮತ್ತಿಟ್ಟು ಹೆಚ್ಚ ಉಪರಾಟಿ ದೂರ ಹೋಗಿದ್ದು ಹೊರಗೆ.
ಹಂಗ ನೀ ಏನ ಮಾಡ್ರು ನನಕ ಸಣ್ಣವನ,
ಹಾ ಹೇ ದೊಡ್ಡ ಆಗಲ್ರಿ.
ಭಾಳ ಸಣ್ಣ
ನಾ ದೊಡ್ಡವ ಅಂತ ಹೇಳ್ತಿ.
ಹೇಳ್ತಾನ.
ನೀ ಪರಮಾತ್ಮ ಹೆಚ್ಚಿನವಿದ್ರ
ಹೌದು,
ಹಾ
ನೆತ್ಯಾಗ ಯಾಕೆ ಜಾಗ ಕೊಟ್ಟದ ಆಕಿಗೆ?
ಆ ಬೇಕಲ್ಲ.
ಇಳಿಸು ನೀನಲ್ಲಿ ಕುಬಿ ಇತ್ತಂದ್ರೆ ಇವತ್ತು ಸಾತಲ್ಗ ಊರಾಗ ನೀ ಭಾಳ ದೊಡ್ಡವನದಿಯಲ್ಲನ, ಆಕಿನ ಇಟ್ಕೊಳಂಗಿಲ್ಲ, ಮ್ಯಾಲ ನೆತ್ಯಾಗ ಕುಣಸಂಗಿಲ್ಲ ಆಕಿನ.
ಹಾ, ಇಳಿಸಿ ಹೋಗಿಬಿಡಿ ಇವತ್ತ. ಹಾ ಹಾ ಹೌದು, ಬೇಡ.
ಒಟ್ಟ ಆಕಿನ ನೆತ್ಯಾಗಿಂದ ತೆಳಗಿಡೋದು, ಅಪ್ಪ ದೊಡ್ಡವತ್ತು ಬೆಳಸು, ಇಳಿಸೋದು ಭಾಳ ಬಿರಿ ಐತಿ ತಮ್ಮ.
ಹಿಡಿದು ದೊಡ್ಡ ಒಂದು ಬೆಳೆಸಿ ಹೋಗು. ಹಂಗೆ ಹಂಗೆ ಬಳಸ್ತಾರ್ರಿ, ಹಂಗ ಆಗುದಿಲ್ಲ ಹೇಳ್ರಿ.
ಆಕಿನ ಕುಣಸ್ಕೋಬೇಕಾದ್ರನ ಹೋಗ್ಯಾ ನೀವು ನಾಯಿ ಕುನ್ನಿಗತ್ಲೆ ಆಕಿನ ಮಾಡ್ಕೊಲಾಕ ಆಕಿ ಮನೆಗೆ.
ಭಾಳ. ಹಾ, ಅಲ್ಲಿ ತನ ಹೋಗ್ಯಾನ.
ಹೌದು
ಒಳಗೆಲ್ಲ ಪೇಚ್ ಬೇರೆ ಅದಾವು.
ಹೌದು,
ಅವನು ಹೇಳ್ಯಾನ್ಲೆ ಗಾಯ ಆದ ಟಟ ಮಲ ಮಚ್ಕೋಬೇಕತ್ತ.
ಹತ್ತನ.
ನೀ ಗಾಯ ಆದ ಟಟ ಮಲ ಮಚ್ಕೋ, ನಿನ್ನ ಗಾಯ ಮಾಡ್ಲಾರ್ದಂತೂ ನಾವು ಬಿಡಂಗಿಲ್ಲ.
ಹಾ ಹಾ, ಹೆಚ್ಚಿಗೆ. ಹಾ, ಹೋಗ್ಲಿ.
ಹೌದಲ್ಲ?
ಮಚ್ಚ ಅವತಾರ ಕೂರ್ಮ
ಅವತಾರ
ಹೌದು.
ಏ ಆಯ್ತೋ ಆಕೆಯ ಮುಂದ, ಏ ವರಹ ಅವತಾರ ನರಸಿಂಹವ ಹ್ಯಾಂಗ ತಾಳ್ಯಾಳೋ ಬಾಂದ ತಾಯಿ ಮುಂದ.
ಮುಂದ ನರಸಿಂಹ ಅವತಾರ ಹೆಂಗ ತಾಳ್ಯಾಳ ಬಂದ, ತಾಯಿ ಕೊತ್ತ ಹೆಂಗ ತಾಳ್ಯಾಳ ಬಂದ, ಗೇಯಾಗ ತಾಗಿಯಾಗ ಗೇಯ
ಹಂಗ ತಳ್ಯಾಳ ಬಂದ.
ರಾಮನ ಅವತಾರ ಪರಶುರಾಮನ ಅವತಾರ, ರಾಮನ
ಅವತಾರ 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 ಪರಶುರಾಮನ ಅವತಾರ ಅವತಾರ.
ಪರಶುರಾಮನ ಅವತಾರ ಪರಶುರಾಮನ. ಅದಕ್ಕೇನು ಹೇಳ್ತಾರ ತಮ್ಮ?
ಏನಂತ ಹೇಳ್ತಾರೆ ತಂಗಿ?
ಹೇಳ್ರಿ.
ರಾಮನ ಅವತಾರ ಪರಶುರಾಮನ ಅವತಾರ ಅಕ್ಕಿ ಮುಂದಾಗೈತಿ ಅದ.
ಹೌದು, ಆಗ್ಯದಲ್ರಿ. ಹೌದೇನೋ ಆಕಿ ಮುಂದಾಗ್ಯದ.
ಆಗೈತ್ರಲ್ಲ.
ಕ್ರತಾಯುಗದಾಗ ಪರಶುರಾಮನ ಅವತಾರ ಅವಾಗ ಯಾರಿದ್ರು?
ಹೌದು. ಯಾರಿದ್ದೀರಿ?
ರೇಣುಕಾ ಇದ್ದಳಲ್ಲಿ.
ಹೌದು,
ರೇಣುಕಾದೇವಿ ಪರಶುರಾಮನ ತಾಯಿ ತಂದೆ ಯಾರು?
ಅದಾರಿ.
ರೇಣುಕಾದೇವಿ ತಾಯಿ, ಜಮದಗ್ನಿ ತಂದೆ. ಅಕ್ಕಿ ಮುಂದೆ ನಿನ್ನ ಅವತಾರ ಆಗೈತಿ.
ಆಗ್ಯದ.
ರಾಮನ ಅವತಾರ ಯಾವಾಗಾತು?
ಅದು ಯಾವಾಗ ಐತ್ರಿ?
ದಶರಥ ರಾಜ ತಂದೆ, ಕೌಸಲ್ಯ ದೇವಿ ತಾಯಿ, ಅಕ್ಕಿ ಮುಂದೆ ನಿನ್ನ ಜನನಾಗೈತಿ.
ತಾಯಿ ತಾಯಿ ತಾಯಿ. ಹೌದು, ಆಗ್ಯದ.
ಕೃಷ್ಣನ ಅವತಾರದಾಗ ದ್ವಾಪರದಾಗ ಬಂದ ಕೃಷ್ಣಾದಿ, ವಾಸುದೇವ ತಂದೆ, ದೇವಕಿ ತಾಯಿ, ಅಕ್ಕಿ ಮುಂದೆ ನಿನ್ನ ಅವತಾರ ಆಗೈತಿ.
ಹೌದು, ಆಗ್ಯಾನ. ತಾಯಿ ಆಗ್ಯದ, ಖರಿಯದ.
ಎಲ್ಲ ಹೆಣ್ಣಿನ ಮುಂದೆ ಅವತಾರ ನಿನ್ನೂ ಆದ್ರೆ ನೀ ಹೆಂಗ ದೊಡ್ಡವ ಆದಿ?
ಆದ್ರೆ ಆಗುದಿಲ್ಲ, ಆಗುದಿಲ್ಲ.
ಏ ಸಣ್ಣವನ ತಂಗಿ,
ಹಾ
ಹೌದು, ಸಣ್ಣವನೇ.
ಸಣ್ಣವನ ಬಾಳ.
ಇದುವರೆದ ಹೇಳತ್ಯಾರ ತಮ್ಮ, ನಿಮ್ಮ ಹೆಣ್ಣಿನಿಂದ ಹೆಣ್ಣು ಅಟ್ಟ ಏನ್ರಿ ಉದ್ಭವ ಆಗಿದ್ರೆ ಹೇಳು.
ಮತ್ತೇನ್ರಿ? ಕೇಳಿ ಕೇಳಿ ಕೇಳ್ರಿ.
ಏ ಹೇಳಲ್ಲ,
ಹಾ,
ಹೆಣ್ಣಿನಿಂದ ಹೆಣ್ಣು ಉದ್ಭವ ಆಗಿ ಹೇಳು, ನಿನಗೆ ಭವಿಷ್ಯ ನೋಡಿದಂಗೆ ಕಾಣಂಗಿಲ್ಲ.
ಓದವ ಅಲ್ಲಿವ.
ನೋಡಿಲ್ಲ ನೋಡಿಲ್ಲ ನೀವು.
ಬರೇ ನಮ್ಮ ಸೂರ್ಯ ನಮ್ಮ ಸೂರ್ಯ, ಎದಕ್ಕೆ ಬತ್ತ ಸೂರ್ಯ?
ಹಾ, ಸೂರ್ಯ ಅವ ಅವ ಹೆಂಗ್ರಿ?
ಅದಕ್ಕೆ ತಮ್ಮ ಹೆಣ್ಣಿನಿಂದ ಹೆಣ್ಣಂದ್ರೆ ಯಾವ ಸೂರ್ಯದೇವನ ಹೆಂಡತಿ ಸಂದಿನ್ಯಾದೇವಿ.
ಹೌದು, ಸಂಜನಾದೇವಿ
ಹೌದು
ಸಂದಿನ್ಯಾದೇವಿ ತನ್ನ ಛಾಯಾದಿಂದ ಆ ಛಾಯಕ್ಕೆ ಜೀವಕಾಳ ತುಂಬಿ ಛಾಯಾದೇವಿಯನ್ನ ತಯಾರು ಮಾಡಿಟ್ಟ.
ಏನ್ ಮಾಡ್ಯಾಳ? ತುಂಬಿ. ಹೌದು.
ಯಾವ ಗಂಡಸ ಮಗ ಬಂದಿಲ್ಲಕಿನ ತಯಾರು ಮಾಡುವಾಗ ಯಾವ್ದು ನೆರಳಿಲ್ಲ, ಯಾವನ ಸಹಾಯ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅವನ ನೆಲಸ ಇಲ್ಲ, ಸಹಾಯ ಇಲ್ಲ.
ಇವ್ ನಮ್ಮ ಮೌಲಕ ಕಿಲೆ ಬಡ್ದಾಡ್ಲಕತ್ತೇನ್ರಿ.
ಇದ್ರಾಗೆ ಕೌದಿಯಾಗೆ ಅವ ದಗದ.
ಹಾಂ, ಅವನ ಸುದ್ದಿ ಇಲ್ಲೇ ಬರೀ ಕೌಂದ್ಯಾಗ ಬಡ್ದಾಡ್ಲಕತ್ತೈತಿ.
ಹೌದು ಹೌದು ಹೌದು.
ಕೌದಿ ಕೌದಿ ಅದ.
ಹಾಂ, ಇಲ್ಲೇ ಬಡ್ದಾಡೋದು, ಇಲ್ಲಿ ಯಾರು ಹುಟ್ಟ್ಯಾರ ನೋಡು, ಅಲ್ಲಿ ಯಾವ ಹುಟ್ಟಿದ್ ನೋಡು.
ಹಾ ಹಾ, ಇದ್ರಾಗೆ ಓಡ್ಯಾಡವ.
ನಿನಗೂ ಒಂದು ವಾರ್ನಿಂಗ್ ಐತಿ.
ಹೆಂಗ್ರಿ?
ಹೆಂಗೆ ಹೇಳ್ರಲ್ಲ?
ಇವತ್ತ ಒಂದು ಮಾತು ಕೇಳಿದ್ವಿ ನಿನಗೆ ಮುಂಜಾನೆ ನಾವು.
ಹೌದು,
ಶರೀರ ಅಂದ್ರೆ ಹೆಣ್ಣೈತಿ,
ಹೆಣ್ಣೈತಿ.
ಹೌದು
ಇದನ್ನು ಬಿಟ್ಟು ನೀ ಎಲ್ರಿ ಕಡ್ಯಾಕ ನಿಂತು ಕೆಲಸ ಮಾಡಿ ಏನೋ?
ಇಲ್ಲ.
ಅದಕ್ಕೆ ನಮ್ಮ ಬಿಜಾಪುರ ಸಿದ್ದೇಶ್ವರಪ್ಪ ಅವ್ರ ಸುದ್ದಿ ಹೇಳ್ರವ್ರು.
ಹಾ, ಏನಲ್ರಿ?
ಹೇಳಿದ್ರಲ್ಲ,
ಏನಂತೇಳಿ,
ಹಾ
ಏನಂತೀವ?
ನಮ್ಮ ಸಿದ್ದೇಶ್ವರಪ್ಪ ಅವ್ರಿಗೆ ಯಾರ ಹೆಣ್ಣಿನ ನೆರಳು ಇದ್ದಿದ್ದಿಲ್ಲ, ಅಂಗಿಗೆ ಕಿಸೆ ಇದ್ದಿದ್ದಿಲ್ಲ, ರೊಕ್ಕಿನ ಮೇಲೆ ಅವ್ರು ಆಸೆ ಮಾಡಿಲ್ಲ, ನಿಮ್ಮ ಸೀರೆ ಅವ್ರನ್ನ ಸನಿ ತಗೊಂಡಿಲ್ಲ.
ಹೌದು, ಹೊಟ್ಟೆ ಹೆಣ್ಣು ಬೇಕಾಗಿಲ್ಲ. ಎಲ್ಲತ್ರಿ ಆಸೆ ಮಾಡಿಲ್ಲ, ತಗೊಂಡಿಲ್ಲ ಅಂತ ಹೇಳ್ತಾರೆ.
ಒಪ್ಪು ಮಾತನ ಹೌದು, ಅವರ ಸೀರೆ ಅವ್ರನ್ನ ಸನಿ ತಗೊಂಡಿಲ್ಲ, ಅಂಗಿಗೆ ಕಿಸೆ ಹಚ್ಚಿಲ್ಲ, ರೊಕ್ಕ ಕೈಯಾಗ ಹಿಡ್ದಿಲ್ಲ.
ಹೌದು ಹೌದು ಹೌದು, ತಗೊಂಡಿಲ್ಲ, ಹಚ್ಚಿಲ್ಲ, ಹಿಡ್ದಿಲ್ಲ, ಅವ ಹಿಡ್ದಿಲ್ರಿ.
ಆ ಒಪ್ಪುಗೋಣು.
ಹೌದು.
ಮತ್ತು ಸಿದ್ದೇಶ್ವರಪ್ಪ ಅವ್ರಿಗೆ ಅಂಗಿ ಕಿಸೆ ಇಲ್ಲ, ಮತ್ತು ನೀನು ಅವನದಿ ನಿನ್ನ ಅಂಗಿಗೆ ಎಟ್ಟದಾವ ಕಿಸೆ ಚೆಕ್ ಮಾಡು.
ಹಾ ಹಾ ಹಾ
ನಾನು
ಹೌದು
ಚೋರ್ ಮನುಷ್ಯ ಇವು ಮೌಲ.
ಅಂದರ್ ಬಾರ ಕೂಡಿ ಹಿಡ್ಕೊಂಡು ಒಂದು 20 ಕಿಸೆ ಇರ್ಬೇಕು ನಿನಗೆ.
ಏ ಅದಾವ್ರಿ, ಒಳಗೂ ಅದಾವ ಹೊರಗೂ ಅದಾವ, ಭಾಳ ಅದಾವ.
ಅದಾವ್ರಿ. ಹೇಳಕ್ ಸರಳದ್ರಿ.
ಒಳಗೆ ಎಡಕಿನ ಕಿಸೆ, ಬಲಕಿನ ಕಿಸೆ,
ಚೋರ್ ಕಿಸಿ
ಹಾ,
ಮ್ಯಾಗಿನ ಕಿಸೆ, ತೆಳಗಿನ ಕಿಸೆ, ಚೋರ್ ಕಿಸೆ.
ಏ ಭಾಳ ಅದಾವ.
ಭಾಳ
ಅವ್ರಿಗೆ ಅದು ಇಲ್ಲ ಅನ್ನಟ್ಲೆ ಅವ್ರ ಜಗದಾಗ ಹೆಸರು ಪಡೆದಾರ.
ಹೌದು. ಇಲ್ಲ
ಹೌದು ಹೌದು
ಆದ್ರೆ ಅದೇ ಸಿದ್ದೇಶ್ವರಪ್ಪ ಅವರು ಒಂದು ಮಾತು ನುಡಿದಿದ್ರತ್ತ,
ಏನಂತ?
ನೋಡಪ್ಪ, ನಾ ಸತ್ತ ಬಳಕ ನನ್ನ ದೇಹ ಅಗ್ನಿ ಒಳಗೆ ಸುಟ್ಟ ಬೂದಿ ಆದ ಬಳಕ,
ಸತ್ತ ಬಳಕ, ಹಾ ಆದ ಬಳಕ ಎಲ್ಲಿ?
ನನ್ನ ಶರೀರ ದಹನ ಮಾಡಿದ ಬಳಕ ನಾ ಸುಟ್ಟಿರುವಂಥ ಬೂದಿ ಹೋದ ಗಂಗಾ ನದಿ ಒಳಗೆ ಬಿಟ್ರೆ ಅಂದ್ರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗತೈತೆ ಅಂತೇಳಿ ಸಿದ್ದೇಶ್ವರಪ್ಪ ಅವ್ರು ಹೇಳಿದ್ರು.
ಹಾ ಹೌದು, ಎಲ್ಲಿ? ಹೌದು, ಹೇಳಿ ಹೋಗ್ಯಾರ, ಆಗ ಹೇಳ್ಯಾರ ಅವರು.
ಹೌದು ಹೌದು ಹೌದು
ಗಂಗಾ ನದಿ ಅಂದ್ರೆ ಹೆಣ್ಣ,
ಹೆಣ್ಣೈತಿ.
ಹೌದಲ್ಲ,
ನೀ ಏನ್ ಮಾಡ್ರು ಮುಕ್ತಿ ಆಗ್ಬೇಕು. ಮತ್ತೆ ಆಕೀತಿ ಯಾಕ?
ಹೌದು, ತಾಯಿ ಕೈಯಾಗೆ ಮುಕ್ತಿ ಆಗ್ಬೇಕಾಗ್ಯದ ನೀನು.
ಬರ್ಬೇಕಿಲ್ಲಿ.
ಗಂಗಾ ನದಿಯಾಗ ಹೋದ ಎಲ್ಲ ಬಿಟ್ಟಾರಲ್ಲ ಅವರ ಬೂದಿ ಸಮೇತ
ಹೌದು,
ಹೌದು ಹೌದು,
ಅಸ್ಥಿ ಸಮೇತ ಗಂಗಾ ನದಿ ಒಳಗೆ ಬಿಟ್ಟಾರ.
ಅಸ್ತಿ.
ಬಿಟ್ಟಾರ ಬಿಟ್ಟಾರ.
ಹೌದು, ಗಂಗಾ. ಹೌದು,
ಹೌದು
ಗಂಗಾ ಅಂದ್ರೆ ಹೆಣ್ಣ.
ಹೆಣ್ಣೈತಿ ಅಲ್ಲ.
ಮತ್ತು ಎಟ್ಟು ಮಾತ್ರ ಮುಕ್ತಿ ಆಗ್ಬೇಕಾದ್ರೆ ಮಾತ್ರ ನಮ್ಮ ಅವ್ವನ ಕಡೆ ಬರ್ಬೇಕಾತಿಲ್ಲ.
ಹೌದು, ತಾಯಿ ಕೈಯಾಗೆ ಆಗ್ಬೇಕಾಯ್ತು.
ಈಕಿನ ಬಿಟ್ಟು ಎಲ್ರೆ ಕಡಿಯಾಕಾಗ್ಯದೇನು?
ಇಲ್ಲ,
ಆಗಿಲ್ಲ ಆಗಿಲ್ಲ.
ಅವ ಮೌಲಕಕ್ಕ ಅವನು ಎಲ್ಲ ಮಾಡ್ಲತ್ತೇನ್ರಿ, ಕಟಿಪಿಟಿ ಕುಡ್ಲತ್ತೇನ.
ಹೌದು,
ಹಾ
ಒಟ್ಟ ಅವು ಇಲ್ಲದ ನಾನು ದೊಡ್ಡವ ಆಗ್ಬೇಕತ್ತಾನ, ಕರಿ ಕೆಲಸ ಆಗ್ಬೇಕಲ್ಲ.
ಹಾ ಹಾ,
ಕೆಲಸ ಆಗುದಿಲ್ರಿ ಹಂಗೆ ಹಂಗ
ಆಗುದಿಲ್ಲ ಹಂಗ.
ಹಂಗೆ ಕೆಲಸ ಆಗ್ತೈತಿ?
ಇಲ್ಲ ಇಲ್ಲ ಇಲ್ಲ.
ಸಾಧ್ಯ ಇಲ್ಲ.
ನಿಮ್ಮ ಪರಮಾತ್ಮನ ನುಂಗಿ ಬಿಟ್ಟದ ಅವತಾರ ತೆಗಿದ ಪಾರ್ವತಿ.
ತಾಯಿದ ಐತ್ರಲ್ಲ, ಹಾ
ತಮ್ಮ ಚಿಂತಾಮಣಿ ವೇದ ಪುರಾಣ ಓದಿ ನೋಡು,
ಅಂದ್ರ ಗುರುತಾಗ್ತೈತಿ.
ನೋಡಿ ತೆಗಿದ್ರು.
ಸ್ಪಷ್ಟ ಬರೆದಿಟ್ಟಾರ ಚಿಂತಾಮಣಿ ವೇದ ಪುರಾಣದೊಳಗ.
ಹೌದು ಹೌದ್ರಲ್ಲೇ.
ಹೌದು
ಹಾ
ನಿಮ್ಮ ಪರಮಾತ್ಮ ತಪ್ಪು ಮಾಡಿದಕ್ಕಾಗಿ ಪಾರ್ವತಿ ಪರಮಾತ್ಮನ ನುಂಗ್ಯಾಳ.
ಹೌದು, ನುಂಗ್ಯಾಳ ನುಂಗ್ಯಾಳ ಸ್ವತಃ.
ಮತ್ ದೊಡ್ಡವ ಅದನ್ನ ಹೇಳ್ತಿ, ಮತ್ತೆ ಹೆಣ್ತಿ ನಿನ್ನ ನುಂಗುತ್ತಾಳಂದ್ರ ನೀ ಹೆಂಗ ದೊಡ್ಡವ?
ಯಾಕ ಹೆಂಗೋ? ಏ
ಇವನು ನುಂಗಿಂದು.
ಇವ್ರು ನಿಂದ ಇವ್ರಿಗೆ ಹತ್ತಮಿನ.
ಅತ್ರಿ ಋಷಿ ಅನುಸೂಯ ಇದ್ದಾಳು.
ಏನಂತ?
ಏ ಏಕನಿಷ್ಠೆ ಒಂದೇ
ಮನಸ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಮಾಡಬೇಕಂತರನ.
ಅಲ್ಲಿಗೆ ಹೋದರ ಮಾಡಬೇಕಂದರ ನಾಶ ಗಿಯಾಗ ಗಾಗಿಯಾಗ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಮಾಡಬೇಕಂದರ
ಅಲ್ಲಿಗೆ ಹೋಗ್ಯಾರ ಮಾಡಬೇಕಂದರ ನಾಶ ಗಿಯಾಗ ಗಾಗಿಯಾಗ
ಅವರನ್ನ ನೋಡಿ ಹಿರಿ ಹಿರಿ
ಹೀಗ್ಯಾಳು ಏನು ಮಾಡಿದಳು?
ಏ ಮನಸ್ಸಿನಲ್ಲಿಯ ಸಂತೋಷ.
ದೋಷ
ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ತುಸುವ ಇಲ್ಲ ಆಕಿ.
ಆಯಸ ಗಿಯಾಗ ಗಾಗಿಯಾಗ
ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ತುಸುವ ಆಯಾಸ.
ತಾಳ ತೋಸುವಾಗಿಯಾಗ ಆಯಸ ಗಿಯಾಗ ಗಾಗಿಯಾಗ
ಪಂಚ ಪಕ್ವಾನ ಅಡಿಗೆಯ ಮಾಡ
ಮಾಡ್ಯಾಳು
ಏನ್ ಮಾಡ್ತಾಳ ಮುಂದೆ?
ಏ ಸಕ್ಕರಿ ಶಾವಿಗೆ ಪಾಯ.
ಪಾಯಸ
ಏ ಮೂರು ಮಂದಿಗಕ್ಕಿ ಅಡಿಯ ಉಣಬೇಕ ಅಂತಾನ ಜಗದೆ.
ಅಡಿಯ ಬಂಜಾಳು ಅಂದರ ಜಗದೇಶ ಗಿಯಾಗ ಗಾಗಿಯಾಗ
ನಿಸಂಗಾಗಿ ನೀಡಂದ್ರ ಅನಸು
ಅನುಸಾಗ
ಕಳದಿಟ್ಟಾಳ ಸಿರಿಯ ಕೊಬ್ಬ.
ಸಿರಿಯ ಗೋಪಾಸ
ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸುರ್ವ್ಯ ಒಂದೊಂದ ಆಗ್ಯಾವ.
ನೀಡ್ಯಾಳ ಒಂದೊಂದಾಗ್ಯವ ಸಣ್ಣ ಕೋಸ
ಇವರು ಒಬ್ಬೊಬ್ರ ಆಗ್ಯಾರ, ಮೂರು ಮಂದಿ ಆಗ್ಯಾರಾಗ.
ಸಣ್ಣ ಕೋಸ ಸಣ್ಣ ಕೋಸ ಗಿಯಾಗ ಗಾಗಿಯಾಗ
ತಮ್ಮ
ಏನಾಯ್ತವ?
ಕೂಸ ಆಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯನ ಮನ್ಯಾಗ ಎಷ್ಟು ದಿವಸ ಇದ್ರು?
ಮಹೇಶ್ವರರು
ಹೌದು ಬೇಕಲ್ಲ.
ಇವರು ಮೂರು ಮಂದಿ.
ಹೌದಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದವ.
ಸೃಷ್ಟಿಕರ್ತ ಬ್ರಹ್ಮ, ಲಯ ಮಾಡೋ ಪರಮೇಶ್ವರ, ಪಾಲನೆ ಮಾಡೋ ವಿಷ್ಣು.
ಹ ಪರಮೇಶ್ವರ ಖರೆ ಐತ್ಲ.
ಇವರ ಮೂರು ಮಂದಿ ಬಂದು ಅನಸೂಯನ ಮನ್ಯಾಗ ಕೂಸಾಗಿ ಬಿದ್ದಾಗ ದೇವಲೋಕದಾಗ
ಹ ಬಿದ್ದಾಗ ಏನಾಯ್ತು ತಂಗಿ?
ಹೌದು
ಹ
ಸೃಷ್ಟಿ ಯಾವ ಮಾಡ್ತಿದ್ದ,
ಹೌದು, ಯಾರು ಪಾಲನೆ ಮಾಡ್ತಿದ್ರು?
ಅಲ್ಲಿ
ಲಯ ಯಾರು ಮಾಡ್ತಿದ್ರ,
ಮಾಡ್ತಿದ್ರು
ಹೌದು
ಪಾಲನೆ ಯಾರು ಮಾಡ್ತಿದ್ರ?
ಬೇಕಲ್ಲ
ಇವರ ಮೂರು ಮಂದಿ ಬಂದು ಇಕ್ಕಿ ಮನ್ಯಾಗ ಬಿದ್ದಾಗ ಅಲ್ಲಿ ಮೂರು ಮಂದಿ ಯಾರಿದ್ರು?
ಬಿದ್ದಾಗ. ಹೌದು ಬೇಕಲ್ಲ.
ವಿಚಾರ ಬೇಕು ತಂಗಿ.
ಯಾರು ಇದ್ರು
ಹೌದು
ಹ
ಏನ ಇಲ್ಲೋ,
ಎಲ್ಲು
ಹೌದು
ಏನ ದೇವಲೋಕ ಹಂಗ ಕೂತಿತ್ತು.
ಏನು ಹಂಗೆ ಹಾಳು ಬಿದ್ದಿತ್ತು ಹೇಳ್ರಿ.
ಅದಕ್ಕ ಅವ್ರ ಮೂರು ಮಂದಿ ಕೂಸಾಗಿ ಇಲ್ಲಿ ಬಿದ್ದಾಗ ಈಕಿ ಮನಿ ಒಳಗೆ ಎಷ್ಟು ದಿವಸ ಕೂಸಾಗಿ ಅವ್ರು ಬಿದ್ದಿದ್ರು?
ಹೌದು ಬಿದ್ದಾರೆ ಬೇಕಲ್ಲ ಅದ್ರ.
ಏನ ಮೂರು ತಿಂಗಳಿದ್ರು, 3 ದಿವಸ ಇದ್ರು, 3 ತಾಸಿದ್ರು, ಎಷ್ಟು ದಿವಸ ಇದ್ರ ಆಕಿ ಮನ್ಯಾಗ?
ವಿಷಯ ಕೇಳೋದು ಹೌದ್ರಲ್ಲೇ? ಹ ಹೌದಲ್ಲ ಇದ್ರು ಬೇಕರ್ಲೆ ವಿಚಾರ ಬೇಕು.
ಶಾನೆ ಬಾಳ್ದಾರ್ರಿ.
ಭಾಳ ಶಾಣೆ ಅದ ನಾವು.
ಹೇಳ್ತಾರ ವಿವೇಕಾನಂದನ ಕಡೆ ಹೋಗ್ಯಾರ ನೋಡಿ, ಆ ಕಡೆ ಅಮೇರಿಕದಾಗ ಪುರಾಣ ಹೇಳ್ತಿದ್ರತ್ತ ಅವ್ರು.
ಆ ಕಡೆ ಹೋಗ್ಯಾವ ನೋಡ್ರಿ.
ಹಾ, ಅಮೇರಿಕದಾಗ ಪುರಾಣ ಹೇಳ್ತಿದ್ರತ್ತ.
ಹಾ
ಒಬ್ಬಾಕಿ ಹೆಣ್ಮಗಳು ಕೇಳತ್ತ, ನನಗೆ ನಿಮ್ಮನ್ನ ಲಗ್ನ ಮಾಡ್ಕೊಳಂಗಾಗೈತಿ
ಏನಂತ್ರಿ?
ಹಾ, ಆಸೆ
ಅಂದಳತ್ತ,
ಹಾ
ಆಗ್ಯದತ್ತ.
ಆಸೆ ಆಗೈತಿ ಅಂದಳತ್ತ.
ಹೌದು
ನಾನು ಲಗ್ನ ಮಾಡ್ಕೊಳ ನನ್ನಂತದ್ ಹಡಿದ್ರೊಳಗೆ ಏನೈತಿವ, ನಾನು ನಿನ್ನ ಮಗ ಆಗತ್ತಲ್ಲ ಅಂದ್ರತ್ತವ್ರ.
ಹಾ, ನಾನೇ ಇರ್ತೀನಿ ಅಂದಾನತ್ರಿ.
ಹಂಗ ನೀವು ಮಳ್ಳು ಹೆಂಗಸ್ರಕ್ಕೆ ಇಂಥವ್ರದಿರಿ ಅಂತ ನನಗೆ ಹೇಳ್ತಾನ.
ಹೇಳ್ತಾನ್ರಿ,
ಕಿ ಆಸೆ ಮಾಡ್ಲು ಅಂತ ಹೇಳಿ ಮಳ್ಳು ಹೆಂಗಸ್ರ ಇಂಥವ್ರದಿರಿ ಅಂತ ಹೇಳಿದಿ.
ಹೇಳ್ತೇನ.
ನೀ ಅಂತ ಮಳ್ಳು ಅಪ್ಪ ಇರಬೇಕು, ಸ್ವತಃ ಮಗಳು ಅನ್ನೋದು ಗೊತ್ತಾಗ್ಲಿಲ್ಲ ನಿನಗೆ.
ಹೌದು ಹೆಂಗ? ಹೌದು
ಆಕಿನ ಆಶ್ಚರ್ಯ ಮಾಡ್ಯಾಳ,
ಹೌದು ಹೌದು
ಹೌದು ಮಾಡ್ಯಾದ.
ಸ್ವತಃ ಮಗಳು ಅನ್ನೋದು ಅರು ಆಗ್ಲಿಲ್ಲ ನಿನಗೆ.
ಹೌದು ಆಗ್ಬೇಕಾಗಿದಲ್ಲ.
ಸಿಂಧಿ ಗಿಡ ಆಗಿ ನಿಂತರು ಸಹಿತ ಖಬರಿಗೇಡಿ ನಾಡಾಗಿಲ್ಲ ಕುಲಿಗೇಡಿ.
ಹೌದು
ಮಗಳ ಸಂಗಟ ಭೋಗ ಕೊಟ್ಟ ಕಾಲದ ಕೆಲಸ ಮಾಡಿ 7 ಗಜ ಕರಿ ಕಲ್ಲಾಗಿ ಪಾತಾಳ ಗಂಗ್ಯಾಗ ಬಿದ್ದದಿ.
ಹೌದು ಮಾಡಿ.
ಹೋದವರೆಲ್ಲ ವಾದ್ ಬರ್ಲತ್ಯಾರ ನಿಮ್ಮನ್ನ.
ಹೌದು, ನಿನ್ನ ತಲೆ ಮೇಲೆ ಕಾಲಿಟ್ಟು ಬರ್ತಾರೆ. ನಾನು ಸದ್ಯ ಪ್ರತ್ಯಕ್ಷ ಐತಿ.
ಹಾ, ನೀ ಎಟ್ಟು ಕಬರಿಗೆ ಎಟ್ಟು ನಿಂತಿರ್ಬೇಕ
ಹೌದು ಸರಿ ಅದ ಮಾತ ಹೇಳ್ರಿ.
ನೋಡು. ಹೆಂಡ್ರ ಮ್ಯಾಲಾಗಲಿ 12 ವರ್ಷ ತಪ ಮಾಡಿದವಂಗ ಅರು ಮರು ಆಗಬೇಕು.
ಹೌದು ಆಗಬೇಕ, ಹಿಂದಿಂದ ಮುಂದೆ ತಿಳಿಬೇಕಾಗಿತ್ತು, ಆಗಲಿಲ್ಲ.
ಸ್ವತಃ ಮಗಳು ಅನ್ನೋದು ಅರು ಆಗಲಿಲ್ಲ ನಿನಗೆ. ಮಗಳ ಮ್ಯಾಲ ಮನಸ್ಸು ಮಾಡಿ ಹೇಳ್ತೈತಿ ಮಗಳ,
ಹೌದು
ಏನಂತೇವ?
ಯಪ್ಪ ನೀ 12 ವರ್ಷ ತಪಕ್ಕೆ ಹೋಗಿದ್ಯೋ,
ಹಾ
ಹೌದಪ್ಪ
ಹೌದು ಹೌದ್ರಲೆ
ನಿನ್ನ ಮನ್ಯಾಗ ನಾ ಹೆಣ್ಣು ಮಗಳ ಜನ್ಮ ತಾಳೀನಿ,
ತಾಳೇನಿ.
ತಾಳಿನಿ
ನನ್ನ ಮ್ಯಾಲ ಮನಸ್ಸು ಮಾಡಬೇಡ.
ಮಾಡಬೇಡಪ್ಪ,
12 ವರ್ಷ ತಪ ಮಾಡಿದಂಗೆ ಹಿಂದಿಂದ ಮುಂದಿನ ತಿಳಿಬೇಕಾಗಿತ್ತು.
ಎಲ್ಲ ತಿಳಿಬೇಕಾಗಿತ್ರಲ್ಲ.
ಹೌದು ತಿಳಿಬೇಕು.
ಸಾಧು ಅತ್ ಯಾಕಂದಾರ?
ಯಾಕ್ರಿ?
ಸಾ ಅಂದ್ರ 6 ಗುಣ, ಧೂ ಅಂದ್ರೆ ಎಲ್ಲ ತೊಳಿ,
ಹೌದು ತಿಳಿಬೇಕು.
ತೊಳಿ
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ್ಯ,
ಹೌದು
ಆರು.
6 ಗುಣಗಳು ತೊಳೆದವಂಗ ಮಾತ್ರ ಸಾಧು ಅಂದಾರ.
ಹೌದು ಅವನಿಗೆ ಅಂತಾರೆ
ಹೌದು ಹೌದು.
ಇವಂಗ
ಇವಂಗ್ರಿ
ದಿನಕ ಸಾಧು ರಾತ್ಕ ಚೋದು ಇವ.
ಅಟ್ಟ ಮೂತಿಟ್ಟಿನ
ಕಿಟ್ಟ ಪರಕ್ ಬೀಳ್ತೈತಿ ನೋಡಿ. ನನಗೆ ಇಟ್ಟು ಮಾತಾಡಿ ಕಿಟ್ಟು ಮಾತಾಡಕಿನ ನಾ ಬಿಡಕಿನ ಅಲ್ಲ. ಅದಕ್ಕೆ ತಮ್ಮ ಸ್ವತಃ ಮಗಳ ಮ್ಯಾಲ ಮನಸ್ಸು ಮಾಡಿ ಮಗಳ ಅಪ್ಪ ಬೆನ್ನ ಹತ್ಯಾನ ಅಂತೇಳಿ ಓಡಿ ಹೋಗಿ ಸಿಂಧಿ ಗಿಡ ಆಗಿ ನಿಂತಾಗ ಈಳಿಗೆಯವ್ರ ಮನ್ಯಾಗ ಹೋಗಿ ನಿಮ್ಮ ಚಂದ್ರಗುಪ್ತ ಅರಸ ಈಳಿಗೆಯವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಸಾಧು ಇವ ಹೇಳ್ರಿ. ಅದೇ ನಿತ್ತಾಳ ಮಗಳು ಅರಸ ಗೇರಿ ಬಿಟ್ಟಾನ, ಗೀರಿ ಬಿಟ್ಟಾನ.
ಅದಕ್ಕೆ ಮಗಳ ಏನಂದಳು,
ಏನಂತ?
ಏನಂತ
ಮಗಳಾಗಿ ನಿತ್ರು ಸಹಿತ ನಿನ್ನ ಕರುಣೆ ಬರಲಿಲ್ಲ ತಿಳ್ಕೊಂಡೆ ಸ್ವತಃ ನಿಮ್ಮ ಚಂದ್ರಗುಪ್ತ ಅರಸಗ ಶ್ರಾಪ ಆಗಿ 7 ಗಜ ಕರಿಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ.
ಹೌದು ಹೌದು, ಪಾತಾಳದಾಗ ಸ್ವತಃ ಮಗಳು ಸಹ.
ಅದಕ್ಕ ಈಗ ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನ, ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಹೌದು, ಖರೆ. ಕುಡಿಯಂಗಿಲ್ಲ, ಕುಡಿಯಂಗಿಲ್ಲ, ಸತ್ಯ ಮಾತಿದು.
ಯಾಕೆ ಕುಡಿಯಂಗಿಲ್ಲ?
ಯಾಕವ?
ನಾನ ತೆಗೆದ ಸಿಂಧಿ ನಾನ ಕುಡಿದ್ನಿ ಅಂದ್ರೆ ಮಗಳ ಸಂಗಾಟ ಭೋಗ ಕೊಟ್ಟಂಗ ಆಗ್ತತಿ.
ಹೌದು
ಯಾಕಂದ್ರೆ ಚಂದ್ರಗುಪ್ತ ಅರಸ ಸಿಂಧಿ ಗಿಡಾಗಿ ಮಗಳು ನಿತ್ತಾಳಂದ್ರು ಕಬರ್ಗೆಟ್ಟ ಮಗ ಅಂಥದ್ದು ಮಾಡ್ಯಾನಂದ್ರ ಅವ ಕಲ್ಲಾಗಿ ಬಿದ್ದಾನಂದ್ರ ಅಂಥ ಪಾಪ ನಮಗೆ ಬರಬಾರ್ದು ಅಂತ ಹೇಳಿ ಅದಕ್ಕೆ ಸ್ವತಃ ಸಿಂಧಿ ತೆಗಿತಾನ ಕರೆ ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಹೌದು, ಹಾ ಹಾ, ಮಾಡ್ಯಾನ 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 ಮಾಡ್ಯಾನ. ಬರಬಾರ್ದು ಬರಬಾರ್ದು, ಕುಡಿಯಂಗಿಲ್ಲ ಕುಡಿಯಂಗಿಲ್ಲ, ಸತ್ಯ ಮಾತಿದು.
ಇನ್ನಾದ್ರೂ ಕಲಿಯುಗದೊಳಗೆ ನಡ್ಕೋತ ಬಂದೈತಿ, ಈಗ ಚಾಲ್ತಿ ಐತಿ.
ಉಳ್ದದೇನಾನು? ಹೌದು ಐತಿ.
ಹಾ, ಅದಕ್ಕಾಕಿ ಮನಸ್ಸು ಮಾಡ್ಯಾಳಂದಿನಿ ಕಲ್ಲಾಗಿ ಬಿದ್ದದಿ ಎಬ್ಸ್ಕೊಂಡು ಬರೋಗ್ರಿ ಅವನು ಮೊದಲು ಹೋಗಿ.
ಹೌದು, ಹೋಗ್ತಾನೆ, ಸರಿ ತರ್ತಾನೆ.
ಹೋರಿ ಮೂರು ಮಂದಿ
ಕೂಸಾಗಿ ಅಲ್ಲಿ ಏಸ ದಿನ
ಇದ್ರು
ಏ ನಿನ್ನ ಕೇಳತೀನೋ ಹರದ,
ಹರದಾಸ
ಏ ಹೇಳದಿದ್ರ ನಿನ್ನ ಡಪ್ಪ ನಿನಗ ಬತ್ತ ಬಾಳ ವನವೇ ತಮ್ಮ, ನಿನಗ ಬತ್ತ ಬಾಳ.
ಪಾಪ ಗರ್ಜನೆ ಬಾಳ ವನವೇಶ ಬಂದು ಬಾಳ ವನವೇಶ ಗಿಯಾಗ ಗಾಗಿಯಾಗ
ಇಲ್ಲಿಗ್ಯಾಕ ಬಂದ್ಯೋ ಮೂಳ,
ಮೂಳ
ನಿನ್ನ ಕರ್ಕೊಂಡ ಬತ್ತೋ ಕಾಳ.
ಬಂದು ಕಾಳ ಗಿಯಾಗ ಗಾಗಿಯಾಗ
ಸುಳ್ಳ ದುಡ್ಕೊಂಡಿರೋಗ ಮಡಿಮ
ಮಡಿ ಮಾಳ
ನಿನ್ನ ಮಾರಿಗೆ ಬಡದೇವ ಮುಳ್ಳ.
ಪಡೆದು ಮೂಳಾಗಿಯಾಗ ಗಾಗಿಯಾಗ
ಬನ್ನೂರ ಊರ ನೀವ
ನಿವಳ
ಅಲ್ಲಿ ನಾಗೇಶ ಅವರ ಮ್ಯಾಳ.
ಚೌರ ಮ್ಯಾಳ ಗಿಯಾಗ ಗಾಗಿಯಾಗ
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ,
ದಾರ
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ ನಿರಾಕಾರ ನಿರ್ಗುಣ.
ಏ ನಿರಾಕಾರ ನಿರಗುಣ ಚಿಕ ಏಸೋ ಆದಿಶಕ್ತಿಯಾಗಿಯಾಗ ಗಾಗಿಯಾಗಾಗಿ ಆ
ಏನ್ ಹೇಳ್ಯಾರ ಖ್ಯಾಲಿ?
ಮತ್ತೇನು?